ನಮಸ್ಕಾರ. ರೇಷ್ಮೆ ಕೃಷಿಯಲ್ಲಿ ಹಿಪ್ಪುನೇರಳೆ ತೋಟದಲ್ಲಿ ಮಾಡುವ ಒಂದು ಸಣ್ಣ ನಿರ್ಧಾರ ಆದಾಯದ ಮೇಲೆ ಅದೆಷ್ಟು ದೊಡ್ಡ ಪರಿಣಾಮ ಬೀರ್ಬೋದು ಗೊತ್ತಾ? ಕೇವಲ ಸೊಪ್ಪು ಕಟಾವು ಮಾಡೋ ದಿಕ್ಕಿನ ಬದಲಾಯಿಸೋದ್ರಿಂದ ಇಳುವರಿಯನ್ನು ಹೆಚ್ಚಿಸಬಹುದು ಅಂದ್ರೆ ನಂಬ್ತೀರಾ? ಬನ್ನಿ, ಇದರ ಹಿಂದಿನ ವಿಜ್ಞಾನವನ್ನು ಇವತ್ತು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ರೇಷ್ಮೆ ಕೃಷಿ, ಅದರಲ್ಲೂ ಹೊಸದಾಗಿ ಶುರು ಮಾಡಿದವರಿಗೆ ಒಂದು ಗೊಂದಲ ಇದ್ದೇ ಇರುತ್ತೆ. ಅದೇನಕ್ಕ ಅಂದ್ರೆ, ಪ್ರತಿ ಸಲ ಹಿಪ್ಪುನೇರಳೆ ಸೊಪ್ಪಿನ ಕಟಾವನ್ನ ಇಲ್ಲಿಂದ ಶುರು ಮಾಡಬೇಕು ಅಂತ. ನೋಡೋಕ್ಕಿದೊಂದು ಸಣ್ಣ ಪ್ರಶ್ನೆ ಅನಿಸ್ಬೋದು ಅಲ್ವಾ? ಆದ್ರೆ ಇದರ ಉತ್ತರ ಇಳುವರಿ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ. ಬನ್ನಿ, ಆ ಗೊಂದಲವನ್ನ ಇವತ್ತು ಪೂರ್ತಿಯಾಗಿ ಬಗೆಹರಿಸ್ಕೊಳ್ಳೋಣ. ಸರಿ, ಕಟಾವಿನ ಸರಿಯಾದ ದಿಕ್ಕು ಯಾವುದು ಅಂತ ತಿಳ್ಕೊಳ್ಳೋ ಮೊದಲು ನಾವೊಂದು ಮುಖ್ಯವಾದ ವಿಷಯವನ್ನ ಅರ್ಥ ಮಾಡ್ಕೋಬೇಕು. ಅದೇನಂದ್ರೆ, ರೇಷ್ಮೆ ಹುಳುಗಳಿಗೆ ಎಷ್ಟು ಸೊಪ್ಪು ಬೇಕು ಮತ್ತೆ ಯಾವಾಗ ಜಾಸ್ತಿ ಬೇಕು ಅಂತ. ಇದು ಗೊತ್ತಾದ್ರೇನೆ ನಾವು ಮಾಡ್ತಿರೋ ಸಣ್ಣ ತಪ್ಪು ಎಷ್ಟು ದೊಡ್ಡದು ಅಂತ ಗೊತ್ತಾಗೋದು. ಈಗಿನ ಕಾಲದಲ್ಲಿ ಬಹಳಷ್ಟು ರೈತರು ನೇರವಾಗಿ ಚಾಕಿ ಹುಳುಗಳನ್ನೇ ಖರೀದಿಸ್ತಾರೆ. ಇದರಿಂದ ಏನಾಗತ್ತೆ ಅಂದ್ರೆ, ಹುಳು ಸಾಗಾಣಿಕೆ ಅವಧಿ ಕೇವಲ 18ರಿಂದ 20 ದಿನಕ್ಕೆ ಸೀಮಿತವಾಗುತ್ತೆ. ಅಂದ್ರೆ ಹುಳುಗಳು ಮನೆಗೆ ಬಂದಾಗಿನಿಂದ ಅವುಗಳ ಸೊಪ್ಪಿನ ಬೇಡಿಕೆ ದಿನೇ ದಿನೇ ತುಂಬಾನೇ ವೇಗವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಇಲ್ಲಿ ನೋಡಿ, ಇದೊಂದು ಆಶ್ಚರ್ಯಕರವಾದ ವಿಷಯ. ರೇಷ್ಮೆ ಹುಳು ತನ್ನ ಇಡೀ ಜೀವನದಲ್ಲಿ ತಿನ್ನೋ ಒಟ್ಟು ಸೊಪ್ಪಿನಲ್ಲಿ ಊಹಿಸ್ಕೊಳ್ಳಿ, ಸುಮಾರು ಮುಕ್ಕಾಲು ಭಾಗ ಅಂದ್ರೆ 75%ರಷ್ಟು ಸೊಪ್ಪನ್ನ ಅದು ಕೇವಲ ತನ್ನ ಕೊನೆಯ ಹಂತ ಅಂದ್ರೆ ಐದನೇ ಹಂತದಲ್ಲಿ ತಿನ್ನುತ್ತೆ. ಇಡೀ ಬೆಳೆಯ ಭವಿಷ್ಯ ನಿರ್ಧಾರ ಆಗೋದೇ ಈ ಕೆಲವೇ ಕೆಲವು ದಿನಗಳಲ್ಲಿ. ಹಾಗಾಗಿ ನಾವು ಗಮನದಲ್ಲಿಡಬೇಕಾದ ಅತಿ ಮುಖ್ಯವಾದ ಅಂಶ ಅಂದ್ರೆ ಈ ಕೊನೆಯ ನಿರ್ಣಾಯಕ ಹಂತದಲ್ಲಿ ಕೊಡುವ ಸೊಪ್ಪಿನ ಗುಣಮಟ್ಟ. ಇದು ಹೇಗಿರುತ್ತೋ ಹಾಗೇ ಇಡೀ ಬೆಳೆಯ ಯಶಸ್ಸು ನಿರ್ಧಾರ ಆಗುತ್ತೆ. ಈ ಟೈಮಲ್ಲಿ ಒಂದು ಸಣ್ಣ ಎಡವಟ್ಟಾದ್ರೂ ಇಳುವರಿ ಮೇಲೆ ದೊಡ್ಡ ಪೆಟ್ಟು ಬೀಳೋದು ಗ್ಯಾರಂಟಿ. ಈಗ ಸಾಮಾನ್ಯವಾಗಿ ರೈತರು ಮಾಡುವ ಒಂದು ತಪ್ಪು ಕಟಾವು ಪದ್ಧತಿ ಬಗ್ಗೆ ನೋಡೋಣ. ಅದು ಯಾಕೆ ತಪ್ಪು ಮತ್ತು ಅದರಿಂದ ಹೇಗೆ ದೊಡ್ಡ ನಷ್ಟ ಆಗುತ್ತೆ ಅನ್ನೋದನ್ನ ವಿವರವಾಗಿ ನೋಡೋಣ. ಕೆಲ ರೈತರ ಯೋಚನೆ ಹೀಗಿರುತ್ತೆ: ಓ, ಮೂರನೇ ಹಂತದ ಸಣ್ಣ ಹುಳುಗಳಿಗೆ ಎಳೆ ರಸಭರಿತ ಸೊಪ್ಪು ಕೊಡೋಣ, ಅದಕ್ಕೆ ಕಳೆದ ಸಲ ಎಲ್ಲಿ ನಿಲ್ಲಿಸ್ತ್ವೋ ಅದರ ವಿರುದ್ಧ ದಿಕ್ಕಿನಿಂದ ಈ ಸಲ ಕಟಾವು ಶುರು ಮಾಡೋಣ ಅಂತ. ಕೇಳೋಕೆ ಈ ಯೋಚನೆ ತುಂಬಾನೇ ಸರಿ ಅನ್ಸುತ್ತೆ, ಆದ್ರೆ ವಾಸ್ತವದಲ್ಲಿ ಇದು ತಪ್ಪು. ನೋಡಿ, ಸಣ್ಣ ಹುಳುಗಳಿಗೆ ಎಳೆ ಸೊಪ್ಪು ಕೊಡೋಣ ಅನ್ನೋದು ಒಳ್ಳೆ ಯೋಚನೆನೇ. ಆದ್ರೆ ಅದರಿಂದ ಆಗೋ ನಷ್ಟಗಳು ಮೂರು. ಮೊದಲನೇದಾಗಿ, ಅತಿ ಹೆಚ್ಚು ಸೊಪ್ಪು ಬೇಕಾಗಿರೋ ಆ ಕೊನೆ ಹಂತದ ಹುಳುಗಳಿಗೆ ಸರಿಯಾದ ಪೋಷಕಾಂಶ ಇಲ್ಲದ 70 ದಿನದ ಬಲಿತ ಸೊಪ್ಪು ಸಿಕ್ಬಿಡುತ್ತೆ. ಎರಡನೇದು, ಸುಮಾರು 10ರಿಂದ 12 ದಿನಗಳಷ್ಟು ಸೊಪ್ಪಿನ ಇಳುವರಿ ಪೂರ್ತಿಯಾಗಿ ವೇಸ್ಟ್ ಆಗುತ್ತೆ. ಇನ್ನು ಮೂರನೇದು, ಗಿಡಗಳು ಮತ್ತೆ ಸರಿಯಾಗಿ ಚಿಗುರೋದಿಲ್ಲ. ಸೊ ಒಂದೇ ತಪ್ಪಿನಿಂದ ಮೂರು ದೊಡ್ಡ ಹೊಡೆತ. ಸರಿ, ಸಮಸ್ಯೆ ಏನು ಅಂತ ನಮ್ಗೀಗ ಚೆನ್ನಾಗಿ ಅರ್ಥ ಆಯ್ತು. ಹಾಗಿದ್ರೆ ಇದಕ್ ಪರಿಹಾರ ಏನು? ಹೆಚ್ಚು ಇಳುವರಿ ಪಡೆಯೋಕಿರೋ ಆ ಸಿಂಪಲ್ ಟೆಕ್ನಿಕ್ ಯಾವುದು ಅಂತ ನೋಡೋಣ ಬನ್ನಿ. ಸರಿಯಾದ ವಿಧಾನ ತುಂಬಾನೇ ಸುಲಭ. ಕೇವಲ ಎರಡೇ ಎರಡು ಸ್ಟೆಪ್ಸ್, ನೆನ್ಪಿಟ್ಕೊಳ್ಳೋಕೂ ಈಸಿ. ಸ್ಟೆಪ್ 1, ಬೋನಸಲ ಅಂದ್ರೆ ಹಿಂದಿನ ಬೆಳೆಯಲ್ಲಿ ಕಟಾವನ್ನ ಎಲ್ಲೆ ನಿಲ್ಲಿಸಲಾಗಿತ್ತೋ ಆ ಜಾಗವನ್ನ ಕರೆಕ್ಟಾಗಿ ಗುರುತು ಮಾಡ್ಕೊಳ್ಳಿ. ಸ್ಟೆಪ್ 2, ಈ ಸಲದ ಹೊಸ ಬೆಳೆಗೆ ಅದೇ ಜಾಗದಿಂದಲೇ ಮತ್ತೆ ಕಟಾವನ್ನ ಶುರು ಮಾಡಿ. ಅಷ್ಟೇ. ಈ ಸರಳ ನಿಯಮದ ಹಿಂದಿರೋ ತತ್ವ ಕೂಡ ತುಂಬಾನೇ ಸಿಂಪಲ್. ಇದರಿಂದ ಏನಾಗುತ್ತೆ ಅಂದ್ರೆ, ಹುಳುಗಳಿಗೆ, ಅದರಲ್ಲೂ ಮುಖ್ಯವಾಗಿ ಮೂರನೇ ಹಂತದ ನಂತರ ಯಾವಾಗಲೂ ಪರ್ಫೆಕ್ಟ್ ಆಗಿ 60 ದಿನ ಬೆಳೆದಿರೋ ಅತ್ಯುತ್ತಮ ಗುಣಮಟ್ಟದ ಸೊಪ್ಪು ಸಿಗುತ್ತೆ. ಇದರಿಂದ ಹುಳುಗಳ ಬೆಳವಣಿಗೆಯು ಆರೋಗ್ಯಕರವಾಗಿ ಸ್ಥಿರವಾಗಿರುತ್ತೆ. ಈ ನಂಬರ್ 60 ದಿನಗಳು, ಇದನ್ನ ಚೆನ್ನಾಗಿ ನೆನಪಿನಲ್ಲಿಟ್ಕೊಳ್ಳಿ. ಹಿಪ್ಪುನೇರಳೆ ಸೊಪ್ಪಿಗೆ ಇದೊಂದು ರೀತಿ ಗೋಲ್ಡನ್ ಪೀರಿಯಡ್. ಈ ಸಮಯದಲ್ಲಿ ಸೊಪ್ಪಿನಲ್ಲಿ ಪೌಷ್ಟಿಕಾಂಶ ಮತ್ತು ರಸ ಎರಡೂ ಕೂಡ ಪೀಕ್ ಲೆವೆಲ್ನಲ್ಲಿರುತ್ತೆ. ಇದಕ್ಕಿಂತ ಕಡಿಮೆ ಆದ್ರೂ ಒಳ್ಳೇದಲ್ಲ, ಜಾಸ್ತಿ ಆದ್ರೂ ಒಳ್ಳೇದಲ್ಲ. ಓಕೆ, ಈಗ ಒಂದು ಮುಖ್ಯವಾದ ಪ್ರಶ್ನೆಗೆ ಬರೋಣ. ಸಣ್ಣ ಹುಳುಗಳಿಗೆ ಎಳೆ ಸೊಪ್ಪು ಕೊಡೋದು ಹೇಗೆ ಅನ್ನೋ ಕಾಳಜಿ ಇದ್ದೇ ಇರುತ್ತೆ. ಸರಿ, ಸರಿಯಾದ ದಿಕ್ಕಿನಲ್ಲಿ ಕಟಾವು ಮಾಡ್ತಾನೆ, ಆ ಸಮಸ್ಯೆಯನ್ನ ಹೇಗೆ ಬಗೆಹರಿಸೋದು ಅಂತ ನೋಡೋಣ. ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಹಾಗಾದರೆ ಮೂರನೇ ಹಂತದಲ್ಲಿರೋ ಆ ಸಣ್ಣ ಹುಳುಗಳಿಗೆ ಬೇಕಾದ ಎಳೆ, ರಸಭರಿತ, ಪೌಷ್ಟಿಕಾಂಶ ಇರೋ ಸೊಪ್ಪಿನ ಕಥೆಯೇನು? ಚಿಂತೆ ಬೇಡ, ಅದಕ್ಕೂ ಒಂದು ಅದ್ಭುತವಾದ ಪರಿಹಾರ ಇದೆ. ಇದರ ಪರಿಹಾರ ನಮ್ಮ ಕೈಯಲ್ಲೇ ಇದೆ. ಮುಂದಿನ ಸಲ ಕಟಾವಿಗೆ ಬರುವ ತೋಟದ ಭಾಗಕ್ಕೆ ಸ್ವಲ್ಪ ಜಾಸ್ತಿ ಆರೈಕೆ ಮಾಡಿದ್ರೆ ಸಾಕು. ಉದಾಹರಣೆಗೆ ಸ್ವಲ್ಪ ಹೆಚ್ಚು ಕೊಟ್ಟಿಗೆ ಗೊಬ್ಬರ, ಹಸಿರೆಲೆ ಗೊಬ್ಬರ ಹಾಕಿ, ಜೊತೆಗೆ ಸರಿಯಾಗಿ ನೀರು ಹಾಯಿಸಿದ್ರೆ 60 ದಿನದ ಸೊಪ್ಪು ಕೂಡ ಎಳೆ ಸೊಪ್ಪಿನಷ್ಟೇ ರಸಭರಿತವಾಗಿ ಮತ್ತು ಪೌಷ್ಟಿಕವಾಗಿರುತ್ತೆ. ಹಾಗಿದ್ರೆ ಇವತ್ತು ನಾವು ಚರ್ಚೆ ಮಾಡಿದ ಪ್ರಮುಖ ಅಂಶಗಳನ್ನ ಒಮ್ಮೆ ಕ್ವಿಕ್ಕಾಗಿ ನೆನಪು ಮಾಡಿಕೊಳ್ಳೋಣ, ಯಾಕಂದ್ರೆ ಇವೇ ಯಶಸ್ಸಿನ ಕೀಲಿಕಾಯಿ. ಈ ಚಾರ್ಟ್ ನೋಡಿ, ಎಲ್ಲವೂ ಸ್ಪಷ್ಟವಾಗತ್ತೆ. ತಪ್ಪು ವಿಧಾನ ಅಂದ್ರೆ ವಿರುದ್ಧ ದಿಕ್ಕಿನಿಂದ ಕಟಾವು ಶುರು ಮಾಡಿದ್ರೆ ಇಳುವರಿ ನಷ್ಟ ಆಗತ್ತೆ, ಗಿಡದ ಚಿಗುರು ಸರಿಯಾಗಿರೋಲ್ಲ. ಆದರೆ ಸರಿಯಾದ ವಿಧಾನದಲ್ಲಿ ಅಂದ್ರೆ ಹೋನಸಲ ನಿಲ್ಲಿಸಿದ ಜಾಗದಿಂದಲೇ ಶುರು ಮಾಡಿದರೆ ಯಾವಾಗಲೂ 60 ದಿನದ ಒಳ್ಳೆ ಸೊಪ್ಪು ಸಿಗುತ್ತೆ, ಹಾಗೆ ಇಳುವರಿಯೂ ಹೆಚ್ಚಾಗತ್ತೆ. ಕೊನೆಯದಾಗಿ, ಈ ಕಾರ್ಯಕ್ರಮವನ್ನ ನೋಡ್ತಾ ಇರೋ ಅನುಭವಿ ರೈತ ಬಾಂಧವರಲ್ಲಿ ಒಂದು ಚಿಕ್ಕ ಮನವಿ. ಈ ತರಹದ ತಮ್ಮ ಅನುಭವದಿಂದ ಕಲಿತ ಸಣ್ಣ ಸಣ್ಣ ಟಿಪ್ಸ್ಗಳನ್ನ ಹೊಸದಾಗಿ ಕೃಷಿಗೆ ಬಂದವರ ಜೊತೆ ದಯವಿಟ್ಟು ಹಂಚ್ಕೊಳ್ಳಿ. ನಿಮ್ಮ ಸಲಹೆಗಳು ಹೊಸಬರಿಗೆ ದಾರಿದೀಪವಾಗಬಲ್ಲವು. ನಮ್ಮ ರೇಷ್ಮೆ ಸಮುದಾಯ ಒಟ್ಟಾಗಿ ಬೆಳೆಯೋಣ. ಧನ್ಯವಾದಗಳು.